ಪಾಕಿಸ್ತಾನದಿಂದ ಭಾರತದ 26 ನಗರಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಅವಂತಿಪುರ ಏರ್ಪೋರ್ಟ್ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಲಾಗಿದೆ. ಪಾಕ್ ಮಿಸೈಲ್ಗಳನ್ನ ಪುಡಿ ಪುಡಿ ಮಾಡಿದೆ ಭಾರತದ ಸೇನಾ ಪಡೆ. ಪಾಕಿಸ್ತಾನದ ಕುತಂತ್ರದಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆತಂಕ ಆದರೆ ಭಾರತೀಯ ಸೇನಾ ಪಡೆ ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿಯಲ್ಲೂ ಈ ಪಾಕಿಸ್ತಾನದ ಕುತಂತ್ರದ ಪರಿಣಾಮ ಬೀರದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನ ವಹಿಸುತ್ತಿದ್ದಾರೆ.
ನಿಮ್ಮ ರಿಪಬ್ಲಿಕ್ ಕನ್ನಡದ ತಂಡ ಈ ಸದ್ಯ ಅವಂತಿಪುರದ ಏರ್ಫೋರ್ಸ್ ನ ಬೇಸ್ ಬಳಿ ಇರುವಂತದ್ದು, ಏರ್ಫೋರ್ಸ್ ನ ಸ್ಟೇಷನ್ ಬಳಿ ಇರುವಂತದ್ದು. ಇಲ್ಲಿಂದ ಕೇವಲ 4-6 ಗಂಟೆಗಳ ಹಿಂದೆ ಡ್ರೋನ್ ಅಟ್ಯಾಕ್ ಆದಂತಹ ಸ್ಥಳದಲ್ಲಿ ನಾವಿರುವಂತದ್ದು. ಇಲ್ಲಿ ಒಂದಿಷ್ಟು ಸೆಕ್ಯೂರಿಟಿ ರೀಸನ್ಗಳಿಂದಾಗಿ ನಾವು ಸುತ್ತಮುತ್ತಲೂ ಇರುವಂತಹ ಪ್ರದೇಶವನ್ನ ತೋರಿಸೋದಕ್ಕೆ ನೇರವಾಗಿ ಆಗದೇ ಇದ್ರು ಇಲ್ಲಿರುವಂತಹ ಗ್ರಾಮಸ್ಥರು ಇಡೀ ರಾತ್ರಿ ನಿದ್ದೆಯನ್ನ ಮಾಡಿಲ್ಲ. ಜೊತೆಗೆ ಯಾವ ಸಂದರ್ಭದಲ್ಲಿ ತಮ್ಮ ಜೀವದ ಪಕ್ಷಿ ಹಾರಿ ಹೋಗುತ್ತೆ, ತಮ್ಮದ ಪ್ರಾಣ ಹಂಗನ್ನ ತೊರೆದು ಇಲ್ಲಿ ಬದುಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇಲ್ಲಿರುವಂತಹ ಚಿತ್ರಣನ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಿವಿಗಳಿಗೆ ಕೇಳ್ತಿರುವಂತ ಅಲಾರಾಂ ನಿಮ್ಮ ಕಿವಿಗೆ ಕೇಳೋದು ಕಷ್ಟ ಸಾಧ್ಯವಾಗಬಹುದು. ಆದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ ಇದು ಕೂಡ ಹೈ ಅಲರ್ಟ್ ನಲ್ಲಿ ಇರೋದ್ರಿಂದ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಮುನ್ನೆಚ್ಚರಿಕಾ ಗಂಟೆಯನ್ನ ಈಗ ಬಾರಿಸಲಾಗ್ತಾ ಇರುವಂತದ್ದು. ಈ ಸದ್ಯದ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ ಅವಂತಿಪುರದ ಏರ್ ಬೇಸ್ ನಿಂದ. ಸೊ ಇಲ್ಲಿಗೆ ನಿನ್ನೆ ರಾತ್ರಿ ಏನ್ ನಡೆದಿತ್ತು ಮತ್ತೆ ಇವತ್ತು ಕೂಡ ನಡೆಯುವಂತ ನಿರೀಕ್ಷೆ ಸಾಧ್ಯತೆ ಇರೋದ್ರಿಂದಲೇ ಈ ಸದ್ಯದ ಮಟ್ಟಿಗೆ ಅಲಾರಂನ ಆನ್ ಮಾಡಲಾಗಿರುವಂತದ್ದು, ಸೈರನ್ ಅನ್ನ ಆನ್ ಮಾಡಲಾಗಿರುವಂತದ್ದು. ಇಲ್ಲಿಂದ ಕೇವಲ ಕೇವಲ ಮೀಟರ್ಗಳ ಅಂತರದಲ್ಲಿ ಗ್ರಾಮವಿದೆ. ಆ ಗ್ರಾಮದಲ್ಲಿ ಇರುವಂತ ಪ್ರತಿಯೊಂದು ಮನೆಯಲ್ಲೂ ಕೂಡ ನಿನ್ನೆ ಇಡೀ ರಾತ್ರಿ ತಮ್ಮ ಜೀವದ ಹಂಗನ್ನ ತೊರೆದು ಬದುಕುವಂತ ಅನಿವಾರ್ಯತೆ ಅವರಿಗಿತ್ತು. ಇಡೀ ನಗರ ಅಥವಾ ಇಡೀ ಜಾಗ ಏನಿದೆ, ಏರಿಯಾ ಏನಿದೆ, ಯಾರನ್ನ ಕೇಳಿದ್ರು ಕೂಡ ಇಡೀ ರಾತ್ರಿ ಗುಂಡಿನ ಸುರಿಮಳೆಯನ್ನ ಕೇಳಿದ್ದೇವೆ, ಬ್ಲಾಸ್ಟ್ ಆದಂತ ಸದ್ದನ್ನ ಕೇಳಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಮಾಧ್ಯಮದ ಮುಂದೆ ಬಂದು ಮಾತನಾಡ್ಲಿಕ್ಕೆ ಇಲ್ಲಿ ಅವರದ್ದೇ ಆದಂತ ಒಂದಿಷ್ಟು ಸಮಸ್ಯೆಗಳಿಂದ ಬರೋದಕ್ಕೆ ಆಗಲ್ಲ ಅಂತಿರುವಂತದ್ದು. ಸೊ ಪಾಕಿಸ್ತಾನದ ದಾಳಿ ನಡೆಸಿದ ಸ್ಥಳದಲ್ಲಿ ನಿಮ್ಮ ರಿಪಬ್ಲಿಕ್ ಕನ್ನಡ ಇದೆ. ಹೈ ಅಲರ್ಟ್ ನಲ್ಲಿ ಇರುವಂತಹ ಸ್ಥಳದಿಂದ ನಿಮ್ಮ ರಿಪಬ್ಲಿಕ್ ಕನ್ನಡ ನಿಮಗಾಗಿ ಪ್ರತ್ಯಕ್ಷ ವರದಿಯನ್ನ ಮಾಡ್ತಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ, ಕಾಶ್ಮೀರ.
ಪಾಕಿಸ್ತಾನದಿಂದ ಭಾರತದ 26 ನಗರಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಅವಂತಿಪುರ ಏರ್ಪೋರ್ಟ್ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಲಾಗಿದೆ. ಪಾಕ್ ಮಿಸೈಲ್ಗಳನ್ನ ಪುಡಿ ಪುಡಿ ಮಾಡಿದೆ ಭಾರತದ ಸೇನಾ ಪಡೆ. ಪಾಕಿಸ್ತಾನದ ಕುತಂತ್ರದಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆತಂಕ ಆದರೆ ಭಾರತೀಯ ಸೇನಾ ಪಡೆ ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿಯಲ್ಲೂ ಈ ಪಾಕಿಸ್ತಾನದ ಕುತಂತ್ರದ ಪರಿಣಾಮ ಬೀರದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನ ವಹಿಸುತ್ತಿದ್ದಾರೆ.
Republic Kannada ತಂಡ ಈ ಸದ್ಯ ಅವಂತಿಪುರದ ಏರ್ ಫೋರ್ಸ್ ನ ಬೇಸ್ ಬಳಿ ಇರುವಂತದ್ದು, ಏರ್ ಫೋರ್ಸ್ ನ ಸ್ಟೇಷನ್ ಬಳಿ ಇರುವಂತದ್ದು. ಇಲ್ಲಿಂದ ಕೇವಲ 4-6 ಗಂಟೆಗಳ ಹಿಂದೆ ಡ್ರೋನ್ ಅಟ್ಯಾಕ್ ಆದಂತಹ ಸ್ಥಳದಲ್ಲಿ ನಾವಿರುವಂತದ್ದು. ಇಲ್ಲಿ ಒಂದಿಷ್ಟು ಸೆಕ್ಯೂರಿಟಿ ರೀಸನ್ಗಳಿಂದಾಗಿ ನಾವು ಸುತ್ತಮುತ್ತಲೂ ಇರುವಂತಹ ಪ್ರದೇಶವನ್ನ ತೋರಿಸೋದಕ್ಕೆ ನೇರವಾಗಿ ಆಗದೇ ಇದ್ರು ಇಲ್ಲಿರುವಂತಹ ಗ್ರಾಮಸ್ಥರು ಇಡೀ ರಾತ್ರಿ ನಿದ್ದೆಯನ್ನ ಮಾಡಿಲ್ಲ. ಜೊತೆಗೆ ಯಾವ ಸಂದರ್ಭದಲ್ಲಿ ತಮ್ಮ ಜೀವದ ಪಕ್ಷಿ ಹಾರಿ ಹೋಗುತ್ತೆ, ತಮ್ಮದ ಪ್ರಾಣ ಹಂಗನ್ನ ತೊರೆದು ಇಲ್ಲಿ ಬದುಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇಲ್ಲಿರುವಂತಹ ಚಿತ್ರಣನ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಿವಿಗಳಿಗೆ ಕೇಳ್ತಿರುವಂತ ಅಲಾರಾಂ ನಿಮ್ಮ ಕಿವಿಗೆ ಕೇಳೋದು ಕಷ್ಟ ಸಾಧ್ಯವಾಗಬಹುದು. ಆದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ ಇದು ಕೂಡ ಹೈ ಅಲರ್ಟ್ ನಲ್ಲಿ ಇರೋದ್ರಿಂದ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಮುನ್ನೆಚ್ಚರಿಕಾ ಗಂಟೆಯನ್ನ ಈಗ ಬಾರಿಸಲಾಗ್ತಾ ಇರುವಂತದ್ದು. ಈ ಸದ್ಯದ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ ಅವಂತಿಪುರದ ಏರ್ ಬೇಸ್ ನಿಂದ. ಸೊ ಇಲ್ಲಿಗೆ ನಿನ್ನೆ ರಾತ್ರಿ ಏನ್ ನಡೆದಿತ್ತು ಮತ್ತೆ ಇವತ್ತು ಕೂಡ ನಡೆಯುವಂತ ನಿರೀಕ್ಷೆ ಸಾಧ್ಯತೆ ಇರೋದ್ರಿಂದಲೇ ಈ ಸದ್ಯದ ಮಟ್ಟಿಗೆ ಅಲಾರಂನ ಆನ್ ಮಾಡಲಾಗಿರುವಂತದ್ದು, ಸೈರನ್ ಅನ್ನ ಆನ್ ಮಾಡಲಾಗಿರುವಂತದ್ದು. ಇಲ್ಲಿಂದ ಕೇವಲ ಕೇವಲ ಮೀಟರ್ಗಳ ಅಂತರದಲ್ಲಿ ಗ್ರಾಮವಿದೆ. ಆ ಗ್ರಾಮದಲ್ಲಿ ಇರುವಂತ ಪ್ರತಿಯೊಂದು ಮನೆಯಲ್ಲೂ ಕೂಡ ನಿನ್ನೆ ಇಡೀ ರಾತ್ರಿ ತಮ್ಮ ಜೀವದ ಹಂಗನ್ನ ತೊರೆದು ಬದುಕುವಂತ ಅನಿವಾರ್ಯತೆ ಅವರಿಗಿತ್ತು. ಇಡೀ ನಗರ ಅಥವಾ ಇಡೀ ಜಾಗ ಏನಿದೆ, ಏರಿಯಾ ಏನಿದೆ, ಯಾರನ್ನ ಕೇಳಿದ್ರು ಕೂಡ ಇಡೀ ರಾತ್ರಿ ಗುಂಡಿನ ಸುರಿಮಳೆಯನ್ನ ಕೇಳಿದ್ದೇವೆ, ಬ್ಲಾಸ್ಟ್ ಆದಂತ ಸದ್ದನ್ನ ಕೇಳಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಮಾಧ್ಯಮದ ಮುಂದೆ ಬಂದು ಮಾತನಾಡ್ಲಿಕ್ಕೆ ಇಲ್ಲಿ ಅವರದ್ದೇ ಆದಂತ ಒಂದಿಷ್ಟು ಸಮಸ್ಯೆಗಳಿಂದ ಬರೋದಕ್ಕೆ ಆಗಲ್ಲ ಅಂತಿರುವಂತದ್ದು. ಸೊ ಪಾಕಿಸ್ತಾನದ ದಾಳಿ ನಡೆಸಿದ ಸ್ಥಳದಲ್ಲಿ ನಿಮ್ಮ Republic Kannada ಇದೆ. ಹೈ ಅಲರ್ಟ್ ನಲ್ಲಿ ಇರುವಂತಹ ಸ್ಥಳದಿಂದ ನಿಮ್ಮ Republic Kannada ನಿಮಗಾಗಿ ಪ್ರತ್ಯಕ್ಷ ವರದಿಯನ್ನ ಮಾಡ್ತಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, ಕಾಶ್ಮೀರ.
ಪಾಕಿಸ್ತಾನದಿಂದ ಭಾರತದ 26 ನಗರಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಅವಂತಿಪುರ ಏರ್ಪೋರ್ಟ್ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಲಾಗಿದೆ. ಪಾಕ್ ಮಿಸೈಲ್ಗಳನ್ನ ಪುಡಿ ಪುಡಿ ಮಾಡಿದೆ ಭಾರತದ ಸೇನಾ ಪಡೆ. ಪಾಕಿಸ್ತಾನದ ಕುತಂತ್ರದಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆತಂಕ. ಆದರೆ ಭಾರತೀಯ ಸೇನಾ ಪಡೆ ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿಯಲ್ಲೂ ಈ ಪಾಕಿಸ್ತಾನದ ಕುತಂತ್ರದ ಪರಿಣಾಮ ಬೀರದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನ ವಹಿಸುತ್ತಿದ್ದಾರೆ.
Republic Kannada ತಂಡ ಈ ಸದ್ಯ ಅವಂತಿಪುರದ ಏರ್ ಫೋರ್ಸ್ ನ ಬೇಸ್ ಬಳಿ ಇರುವಂತದ್ದು, ಏರ್ ಫೋರ್ಸ್ ನ ಸ್ಟೇಷನ್ ಬಳಿ ಇರುವಂತದ್ದು. ಇಲ್ಲಿಂದ ಕೇವಲ 4-6 ಗಂಟೆಗಳ ಹಿಂದೆ ಡ್ರೋನ್ ಅಟ್ಯಾಕ್ ಆದಂತಹ ಸ್ಥಳದಲ್ಲಿ ನಾವಿರುವಂತದ್ದು. ಇಲ್ಲಿ ಒಂದಿಷ್ಟು ಸೆಕ್ಯೂರಿಟಿ ರೀಸನ್ಗಳಿಂದಾಗಿ ನಾವು ಸುತ್ತಮುತ್ತಲೂ ಇರುವಂತಹ ಪ್ರದೇಶವನ್ನ ತೋರಿಸೋದಕ್ಕೆ ನೇರವಾಗಿ ಆಗದೇ ಇದ್ರು ಇಲ್ಲಿರುವಂತಹ ಗ್ರಾಮಸ್ಥರು ಇಡೀ ರಾತ್ರಿ ನಿದ್ದೆಯನ್ನ ಮಾಡಿಲ್ಲ. ಜೊತೆಗೆ ಯಾವ ಸಂದರ್ಭದಲ್ಲಿ ತಮ್ಮ ಜೀವದ ಪಕ್ಷಿ ಹಾರಿ ಹೋಗುತ್ತೆ, ತಮ್ಮದ ಪ್ರಾಣ ಹಂಗನ್ನ ತೊರೆದು ಇಲ್ಲಿ ಬದುಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇಲ್ಲಿರುವಂತಹ ಚಿತ್ರಣನ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಿವಿಗಳಿಗೆ ಕೇಳ್ತಿರುವಂತ ಅಲಾರಾಂ ನಿಮ್ಮ ಕಿವಿಗೆ ಕೇಳೋದು ಕಷ್ಟ ಸಾಧ್ಯವಾಗಬಹುದು. ಆದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ ಇದು ಕೂಡ ಹೈ ಅಲರ್ಟ್ ನಲ್ಲಿ ಇರೋದ್ರಿಂದ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಮುನ್ನೆಚ್ಚರಿಕಾ ಗಂಟೆಯನ್ನ ಈಗ ಬಾರಿಸಲಾಗ್ತಾ ಇರುವಂತದ್ದು. ಈ ಸದ್ಯದ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ ಅವಂತಿಪುರದ ಏರ್ ಬೇಸ್ ನಿಂದ. ಸೊ ಇಲ್ಲಿಗೆ ನಿನ್ನೆ ರಾತ್ರಿ ಏನ್ ನಡೆದಿತ್ತು ಮತ್ತೆ ಇವತ್ತು ಕೂಡ ನಡೆಯುವಂತ ನಿರೀಕ್ಷೆ ಸಾಧ್ಯತೆ ಇರೋದ್ರಿಂದಲೇ ಈ ಸದ್ಯದ ಮಟ್ಟಿಗೆ ಅಲಾರಂನ ಆನ್ ಮಾಡಲಾಗಿರುವಂತದ್ದು, ಸೈರನ್ ಅನ್ನ ಆನ್ ಮಾಡಲಾಗಿರುವಂತದ್ದು. ಇಲ್ಲಿಂದ ಕೇವಲ ಕೇವಲ ಮೀಟರ್ಗಳ ಅಂತರದಲ್ಲಿ ಗ್ರಾಮವಿದೆ. ಆ ಗ್ರಾಮದಲ್ಲಿ ಇರುವಂತ ಪ್ರತಿಯೊಂದು ಮನೆಯಲ್ಲೂ ಕೂಡ ನಿನ್ನೆ ಇಡೀ ರಾತ್ರಿ ತಮ್ಮ ಜೀವದ ಹಂಗನ್ನ ತೊರೆದು ಬದುಕುವಂತ ಅನಿವಾರ್ಯತೆ ಅವರಿಗಿತ್ತು. ಇಡೀ ನಗರ ಅಥವಾ ಇಡೀ ಜಾಗ ಏನಿದೆ, ಏರಿಯಾ ಏನಿದೆ, ಯಾರನ್ನ ಕೇಳಿದ್ರು ಕೂಡ ಇಡೀ ರಾತ್ರಿ ಗುಂಡಿನ ಸುರಿಮಳೆಯನ್ನ ಕೇಳಿದ್ದೇವೆ, ಬ್ಲಾಸ್ಟ್ ಆದಂತ ಸದ್ದನ್ನ ಕೇಳಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಮಾಧ್ಯಮದ ಮುಂದೆ ಬಂದು ಮಾತನಾಡ್ಲಿಕ್ಕೆ ಇಲ್ಲಿ ಅವರದ್ದೇ ಆದಂತ ಒಂದಿಷ್ಟು ಸಮಸ್ಯೆಗಳಿಂದ ಬರೋದಕ್ಕೆ ಆಗಲ್ಲ ಅಂತಿರುವಂತದ್ದು. ಸೊ ಪಾಕಿಸ್ತಾನದ ದಾಳಿ ನಡೆಸಿದ ಸ್ಥಳದಲ್ಲಿ ನಿಮ್ಮ Republic Kannada ಇದೆ. ಹೈ ಅಲರ್ಟ್ ನಲ್ಲಿ ಇರುವಂತಹ ಸ್ಥಳದಿಂದ ನಿಮ್ಮ Republic Kannada ನಿಮಗಾಗಿ ಪ್ರತ್ಯಕ್ಷ ವರದಿಯನ್ನ ಮಾಡ್ತಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, ಕಾಶ್ಮೀರ.
ಪಾಕಿಸ್ತಾನದಿಂದ ಭಾರತದ 26 ನಗರಗಳನ್ನ ಟಾರ್ಗೆಟ್ ಮಾಡಲಾಗಿದೆ. ಅವಂತಿಪುರ ಏರ್ಪೋರ್ಟ್ ಮೇಲೂ ಕೂಡ ದಾಳಿಗೆ ಪ್ರಯತ್ನ ಮಾಡಲಾಗಿದೆ. ಪಾಕ್ ಮಿಸೈಲ್ಗಳನ್ನ ಪುಡಿ ಪುಡಿ ಮಾಡಿದೆ ಭಾರತದ ಸೇನಾ ಪಡೆ. ಪಾಕಿಸ್ತಾನದ ಕುತಂತ್ರದಿಂದ ಸ್ಥಳೀಯರಲ್ಲಿ ಸಹಜವಾಗಿ ಆತಂಕ. ಆದರೆ ಭಾರತೀಯ ಸೇನಾ ಪಡೆ ಸಾಮಾನ್ಯ ಜನರ ಮೇಲೆ ಯಾವುದೇ ರೀತಿಯಲ್ಲೂ ಈ ಪಾಕಿಸ್ತಾನದ ಕುತಂತ್ರದ ಪರಿಣಾಮ ಬೀರದೇ ಇರೋ ರೀತಿಯಲ್ಲಿ ಎಚ್ಚರಿಕೆಯನ್ನ ವಹಿಸುತ್ತಿದ್ದಾರೆ.
ನಿಮ್ಮ ರಿಪಬ್ಲಿಕ್ ಕನ್ನಡದ ತಂಡ ಈ ಸದ್ಯ ಅವಂತಿಪುರದ ಏರ್ ಫೋರ್ಸ್ ನ ಬೇಸ್ ಬಳಿ ಇರುವಂತದ್ದು, ಏರ್ ಫೋರ್ಸ್ ನ ಸ್ಟೇಷನ್ ಬಳಿ ಇರುವಂತದ್ದು. ಇಲ್ಲಿಂದ ಕೇವಲ 4-6 ಗಂಟೆಗಳ ಹಿಂದೆ ಡ್ರೋನ್ ಅಟ್ಯಾಕ್ ಆದಂತಹ ಸ್ಥಳದಲ್ಲಿ ನಾವಿರುವಂತದ್ದು. ಇಲ್ಲಿ ಒಂದಿಷ್ಟು ಸೆಕ್ಯೂರಿಟಿ ರೀಸನ್ಗಳಿಂದಾಗಿ ನಾವು ಸುತ್ತಮುತ್ತಲೂ ಇರುವಂತಹ ಪ್ರದೇಶವನ್ನ ತೋರಿಸೋದಕ್ಕೆ ನೇರವಾಗಿ ಆಗದೇ ಇದ್ರು ಇಲ್ಲಿರುವಂತಹ ಗ್ರಾಮಸ್ಥರು ಇಡೀ ರಾತ್ರಿ ನಿದ್ದೆಯನ್ನ ಮಾಡಿಲ್ಲ. ಜೊತೆಗೆ ಯಾವ ಸಂದರ್ಭದಲ್ಲಿ ತಮ್ಮ ಜೀವದ ಪಕ್ಷಿ ಹಾರಿ ಹೋಗುತ್ತೆ, ತಮ್ಮದ ಪ್ರಾಣ ಹಂಗನ್ನ ತೊರೆದು ಇಲ್ಲಿ ಬದುಕಿರುವಂತದ್ದು. ಈ ಸದ್ಯದ ಮಟ್ಟಿಗೆ ಇಲ್ಲಿರುವಂತಹ ಚಿತ್ರಣನ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಿವಿಗಳಿಗೆ ಕೇಳ್ತಿರುವಂತ ಅಲಾರಾಂ ನಿಮ್ಮ ಕಿವಿಗೆ ಕೇಳುವುದು ಕಷ್ಟ ಸಾಧ್ಯವಾಗಬಹುದು. ಆದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ ಇದು ಕೂಡ ಹೈ ಅಲರ್ಟ್ ನಲ್ಲಿ ಇರೋದ್ರಿಂದ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಅಂತ ಮುನ್ನೆಚ್ಚರಿಕಾ ಗಂಟೆಯನ್ನ ಈಗ ಬಾರಿಸಲಾಗ್ತಾ ಇರುವಂತದ್ದು. ಈ ಸದ್ಯದ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ ಅವಂತಿಪುರದ ಏರ್ ಬೇಸ್ ನಿಂದ. ಸೊ ಇಲ್ಲಿಗೆ ನಿನ್ನೆ ರಾತ್ರಿ ಏನ್ ನಡೆದಿತ್ತು ಮತ್ತೆ ಇವತ್ತು ಕೂಡ ನಡೆಯುವಂತ ನಿರೀಕ್ಷೆ ಸಾಧ್ಯತೆ ಇರೋದ್ರಿಂದಲೇ ಈ ಸದ್ಯದ ಮಟ್ಟಿಗೆ ಅಲಾರಂನ ಆನ್ ಮಾಡಲಾಗಿರುವಂತದ್ದು, ಸೈರನ್ ಅನ್ನ ಆನ್ ಮಾಡಲಾಗಿರುವಂತದ್ದು. ಇಲ್ಲಿಂದ ಕೇವಲ ಕೇವಲ ಮೀಟರ್ಗಳ ಅಂತರದಲ್ಲಿ ಗ್ರಾಮವಿದೆ. ಆ ಗ್ರಾಮದಲ್ಲಿ ಇರುವಂತ ಪ್ರತಿಯೊಂದು ಮನೆಯಲ್ಲೂ ಕೂಡ ನಿನ್ನೆ ಇಡೀ ರಾತ್ರಿ ತಮ್ಮ ಜೀವದ ಹಂಗನ್ನ ತೊರೆದು ಬದುಕುವಂತ ಅನಿವಾರ್ಯತೆ ಅವರಿಗಿತ್ತು. ಇಡೀ ನಗರ ಅಥವಾ ಇಡೀ ಜಾಗ ಏನಿದೆ, ಏರಿಯಾ ಏನಿದೆ, ಯಾರನ್ನ ಕೇಳಿದ್ರು ಕೂಡ ಇಡೀ ರಾತ್ರಿ ಗುಂಡಿನ ಸುರಿಮಳೆಯನ್ನ ಕೇಳಿದ್ದೇವೆ, ಬ್ಲಾಸ್ಟ್ ಆದಂತ ಸದ್ದನ್ನ ಕೇಳಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ಮಾಧ್ಯಮದ ಮುಂದೆ ಬಂದು ಮಾತನಾಡ್ಲಿಕ್ಕೆ ಇಲ್ಲಿ ಅವರದ್ದೇ ಆದಂತ ಒಂದಿಷ್ಟು ಸಮಸ್ಯೆಗಳಿಂದ ಬರೋದಕ್ಕೆ ಆಗಲ್ಲ ಅಂತಿರುವಂತದ್ದು. ಸೊ ಪಾಕಿಸ್ತಾನದ ದಾಳಿ ನಡೆಸಿದ ಸ್ಥಳದಲ್ಲಿ ನಿಮ್ಮ Republic Kannada ಇದೆ. ಹೈ ಅಲರ್ಟ್ ನಲ್ಲಿ ಇರುವಂತಹ ಸ್ಥಳದಿಂದ ನಿಮ್ಮ Republic Kannada ನಿಮಗಾಗಿ ಪ್ರತ್ಯಕ್ಷ ವರದಿಯನ್ನ ಮಾಡ್ತಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, Republic Kannada, Kashmir.